D P R ಕೊಡ್ತಾ ಇಲ್ಲ. ಯಾರು ಆರ್ ಟಿ ಯಾಕೆ ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R. D P R ಕೊಡ್ತಾ ಇಲ್ಲ. ಯಾರು ಆರ್ ಟಿ ಯಾಕೆ ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R. D P R ಕೊಡ್ತಾ ಇಲ್ಲ. ಯಾರು ಆರ್ ಟಿ ಯಾಕೆ ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R.
ನನ್ನ ರಾಜ್ಯಸ್ಥಾನದಲ್ಲಿ ನಿಂತು ಕೇಳುವಂತಹ ವಾಡಿಕೆ, ಕೇಳುವಂತಹ ಪ್ರಶ್ನೆ ಏನಾದರೂ ಉಳಿದಿದೆಯಾ ಗೊತ್ತಿನಾರೆ?
ಪಂಜುರ್ಲಿ,
ವಾವ್!
ಸದ್ಯಕ್ಕೆ ನಮ್ಮ ಹತ್ರ ಕೇಳುವಂತ ಪ್ರಶ್ನೆ ಏನಿಲ್ಲ.
ಯಾರು D P R ಕೊಡ್ತಾ ಇಲ್ಲ. ಯಾರು ಆರ್ ಟಿ ಯಾಕೆ ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R. D P R ಕೊಡ್ತಾ ಇಲ್ಲ. ಯಾರು ಆರ್ ಟಿ ಯಾಕೆ ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R. D P R ಕೊಡ್ತಾ ಇಲ್ಲ. ಯಾರು ಆರ್ ಟಿ ಯಾಕೆ ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R.
ಒಂದು D P R ಕೊಡ್ತೀನಿ ಅಂತ ಹೇಳಿದ್ರೆ ಅದೊಂಚೂರು ಕೊಟ್ಟರೆ ಈ ಅಪಪ್ರಚಾರ ತಡಿಬೋದು ಅಂತ ನನ್ನ ಉದ್ದೇಶ. ವೃಷಭಾವತಿ ಸಂಬಂಧಪಟ್ಟಂತೆ D P R ಅನ್ನು ಕೊಟ್ಟರೆ ಈಗ ನಡೀತಾ ಇರೋಂಥ ಅಪಪ್ರಚಾರ ತಡಿಬೋದು ಅನ್ನೋ ನನ್ನ ಉದ್ದೇಶ.
D P R ಮಾಡಿದ್ದು ಬಿಜೆಪಿ.
ಹೌದು, ಸತ್ಯ.
ಇಲಾಖೆಗೆ ಹೋಗಿ ನೀನು ಆರ್ ಟಿ ಕೊಡ್ತಾರೆ.
ಹಾಕಿದೆ ಸ್ವಾಮಿ, ಬಂದಿಲ್ಲ.
ವೃಷಭಾವತಿ ಇಲ್ಲೇನು ಚರ್ಚೆ ಮಾಡಬೇಡ, ಅದ್ರ ಅವಶ್ಯಕತೆ ಇಲ್ಲ.
ಇಲ್ಲ, ಗೊತ್ತಾಯ್ತು ನನಗೆ.
ನೀವು ಪತ್ರಕರ್ತರು, ನಿಮ್ಗೆ ಗೊತ್ತಿರ್ತದೆ ಎಲ್ಲಿ ಮಾಡಬೇಕು ಅಂತ.
ಮಾಡಿದೆ ಸ್ವಾಮಿ.
ಕೇಳಿ ಸ್ವಾಮಿ, ಕೊಡ್ತಾರೆ. ನನಗೂ ಡಿ ಪಿ ಆರ್ ಸಂಬಂಧ ಇಲ್ಲ. ಹೋಗಿ ಕೊಡ್ತಾರೆ. ನನಗೂ ಡಿ ಪಿ ಆರ್ ಸಂಬಂಧ ಇಲ್ಲ. ಹೋಗಿ ಕೊಡ್ತಾರೆ. ನನಗೂ ಡಿ ಪಿ ಆರ್ ಸಂಬಂಧ ಇಲ್ಲ. ಹೋಗಿ
ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R. ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R. ನನ್ನ ಹತ್ರನೇ ಇದೆ, ಬರ್ಲಿಕ್ಕೆ ಕೊಡ್ತೀನಿ ರೀ D P R.
ನೀನು ಆರ್ ಟಿ ಕೊಡು, ನಾನು ನಾನು D P R ಮಾಡ್ತೀನಿ.
ಇಲ್ಲ ಗುರುಗಳೇ, ಕೊಟ್ಟಿದ್ದೆ.
ಹೋಗಿ ಬಿಜೆಪಿ ಗೌರ್ಮೆಂಟ್ ಅಲ್ಲಿ D P R
ತಪ್ಪು ಅವ್ರ ಮುಖಾಡು ಸರ್ಕಾರ
ನಾನೇನ್ ಮಾಡಿದೆ? ಅಲ್ಲಿ ಅಲ್ಲಿ ಇಲಾಖೆಗೆ ಹೋಗಿ, ಸಣ್ಣ ನೀರಾವರಿ ಇಲಾಖೆಗೆ ಹೋಗಿ ತಗೊಳಪ್ಪ D P R. ನಾವು ಇಲ್ಲ ಸಿಗ್ತದೆ.
ಕೊಟ್ಟೆ ಗುರುಗಳೇ.
ನಾನು ಜನರ ಸಮಸ್ಯೆಗಳನ್ನ ಕೇಳಕ್ಕೆ ಇರೋದು. ಇದಕ್ಕೂ ಜನಸಂಪರ್ಕ ಸಭೆಗೂ ಸಂಬಂಧ ಇಲ್ಲ.
ಇದು ಇದೊಂದು ತಗೊಳ್ಳಿ ಹೋಗ್ಲಿ. ಈ ಸಮಸ್ಯೆ ಜನರಿಗೆ ಸಮಸ್ಯೆ ಜನರಲ್ ಆಗಿರೋಂಥ ಒಂದು ಇದಕ್ಕೆ ಸ್ವಲ್ಪ ನಾನು ಇದು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ತಗೊಳ್ಳಿ.
ನೀನು ಹೋಗಿ ಆರ್ ಟಿ ಹಾಕ್ಬಿಟ್ಟು ಕೊಡಪ್ಪ, ಕೇಳ್ತಾರೆ ಯಾರು ಬೇಕಾದ್ರೆ ಕೊಡ್ತಾರೆ.
ಇಲ್ಲ ಗುರುಗಳೇ, ಕೊಟ್ಟಿಲ್ಲ ಗುರುಗಳೇ.
ರೀ, ಏ, ಓ, ಯಾಕೆ ಸುಮ್ಮನೆ ಎಲ್ಲ ಮಿಸ್ಗೈಡ್ ಮಾಡ್ತೀರಾ? ಯಾರೇ ಒಬ್ಬ ಆರ್ ಟಿ ಹಾಕಿದ್ರು ನಾನು ಹೋಗಿ ಅಲ್ಲಿ ಹೋಗಿ ಕೇಳಪ್ಪ, ಹೋಗಿ ಕೊಟ್ಕೊಬಿಡು.
ಕಾಪಿ ಕೊಡ್ತೀನಿ ನಾನು. ಕೊಟ್ಟಿಲ್ಲ ಗುರುಗಳೇ.
ಕಾಪಿ ಕೊಡ್ಲಿಲ್ಲ ಅಂದ್ರೆ ಅವ್ರ ಕಮಿಷನರ್ ಮೇಲೆ ಕಾಪಿ ಕೊಟ್ಬಿಡು, ತಗೋ.
ಇದು ಇದು ಬೇಡ ಗುರುಗಳೇ.
ಬೇಡ ಬೇಡ ಬೇಡ, ಅಲ್ಲಿ ಹೋಗು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಏನೋ ತಾಲೂಕು ಆಫೀಸ್ ಏನಾದ್ರು ಕೆಲಸ ಇದ್ರೆ ಹೇಳು.
ಓಕೆ ಗುರುಗಳೇ, ಆಯ್ತು. ಅಲ್ಲ, ನಾನೇನು ಇನ್ನೇನಿಲ್ಲ, ಜನರ ಪರವಾಗಿ.
ಟೈಮ್ ವೇಸ್ಟ್ ಮಾಡ್ಬೇಡ ಬ್ರದರ್.
ಓಕೆ.